ಕೆಲಸ ಕೇಳಿ, ಚಾವಣಿ ನೀಡಿ ಕೆಲಸ ಕೇಳಿ. ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ ಜಯವಾಗಲಿ.
ಏನೇ ಬರಲಿ,
ಒಗ್ಗಟ್ಟಿರಲಿ,
ಏನೇ ಬರಲಿ,
ಒಗ್ಗಟ್ಟಿರಲಿ.
We want, we want.
Justice, justice.
ಗ್ರಾಮ ಆಡಳಿತಾಧಿಕಾರಿಗಳ ಸಂಘಕ್ಕೆ ಏನೇ ಬರಲಿ, We want.
ಜಯವಾಗಲಿ. ಒಗ್ಗಟ್ಟಿರಲಿ. Justice.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಭಾಭವನ ಚಿತ್ರದುರ್ಗದಲ್ಲಿ ನಡೆದ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ರಾಜ್ಯದ ಎಲ್ಲ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಒಪ್ಪಿಗೆಯಂತೆ ಸರ್ವಾನುಮತದಿಂದ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ರಾಜ್ಯಾದ್ಯಂತ ಮುಷ್ಕರ ನಡೆಸಿದ ಕಾರಣ ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಕಂದಾಯ ಇಲಾಖೆ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂತೆ ಭರವಸೆ ನೀಡಿರುತ್ತಾರೆ. ಅದರಂತೆ ಸದರಿ ದಿನದಿಂದಲೇ ರಾಜ್ಯವ್ಯಾಪಿ ಮುಷ್ಕರವನ್ನ ಹಿಂಪಡೆಯಲಾಗಿರುತ್ತದೆ. ತದನಂತರ ಸರ್ಕಾರವು ಈ ವೃಂದದ ನೌಕರರ ಬೇಡಿಕೆಗಳ ವಿಚಾರವಾಗಿ ಯಾವುದೇ ತೃಪ್ತಿಕರ ಕ್ರಮಗಳನ್ನ ಕೈಗೊಂಡಿರುವುದಿಲ್ಲ ಮತ್ತು ಬೇಡಿಕೆಗಳನ್ನ ಈಡೇರಿಸಿರುವುದಿಲ್ಲ. ಬದಲಾಗಿ ಮುಷ್ಕರದ ಪೂರ್ವದ ಅವಧಿಗಿಂತಲೂ ಹೆಚ್ಚಿನ ಕಾರ್ಯದ ಒತ್ತಡ ಉಂಟಾಗಿರುತ್ತದೆ. ಮುಷ್ಕರದ ಬೇಡಿಕೆಗಳ ಈಡೇರಿಕೆಗಾಗಿ ರಾಜ್ಯವ್ಯಾಪಿ ಅನಿರ್ದಿಷ್ಟಾವಧಿಗೆ ಎಲ್ಲಾ ಕೆಲಸಗಳನ್ನ ಸ್ಥಗಿತಗೊಳಿಸಿ ಮುಷ್ಕರ ನಡೆಸಲು ತೀರ್ಮಾನಿಸಲಾಗಿರುತ್ತದೆ. ಇದರ ನಿಮಿತ್ತವಾಗಿ ಬಾಗಲಕೋಟೆ ತಹಶೀಲ್ದಾರ್ ಕಚೇರಿಯ ಮುಂಭಾಗದಲ್ಲಿ ತಾಲೂಕಿನ ಸಮಸ್ತ ಗ್ರಾಮ ಲೆಕ್ಕಾಧಿಕಾರಿಗಳು ಧರಣಿ ಸತ್ಯಾಗ್ರಹವನ್ನ ನಡೆಸುತ್ತಿದ್ದಾರೆ.
ನಮಸ್ಕಾರ, ನಾನು ಶ್ರೀಕಾಂತ್ ಪಾಟೀಲ್ ಅಂತ ಹೇಳ್ಬಿಟ್ಟು ಗ್ರಾಮ ಆಡಳಿತಾಧಿಕಾರಿಗಳೇ, ತಹಶೀಲ್ದಾರ್ ಕಾರ್ಯಾಲಯ ಬಾಗಲಕೋಟೆ ವತಿಯಿಂದ ಮಾತಾಡ್ತಾ ಇರೋದು. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸ್- ಕೇಂದ್ರ ಸಂಘದ ವತಿಯಿಂದ ಇವತ್ತಿನ ದಿವಸ ನಾವು ಎರಡನೇ ಅವಧಿಗೆ ಆ, ಮುಷ್ಕರವನ್ನ ಹಮ್ಮಿಕೊಂಡಿದ್ದೀವಿ. ಅನಿರ್ದಿಷ್ಟಾವಧಿ ಮುಷ್ಕರ ಇರ್ತದೆ. ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಸುಮಾರು ಇಪ್ಪತ್ತೊಂದು ಮೊಬೈಲ್ ಆ್ಯಪ್ಗಳಲ್ಲಿ ನಾವು ಪ್ರತಿನಿತ್ಯವನ್ನ ಕೆಲಸ ಮಾಡ್ತಾ ಇದ್ದೀವಿ. ಈ ಇಪ್ಪತ್ತೊಂದು ಮೊಬೈಲ್ ಆ್ಯಪ್ಗಳನ್ನ ನಮ್ಮ ಮೊಬೈಲ್ ಅಲ್ಲಿ ನಾವು ಅನ್ಇನ್ಸ್ಟಾಲ್ ಮಾಡೋದ್ರೊಂದಿಗೆ <clears throat> ಸರ್ಕಾರಿ ಕೆಲಸವನ್ನ ನಾವು ಮಾಡ್ತಾ ಇಲ್ಲ. ನಮಗೆ ಸೇವಾ ಸೌಲಭ್ಯಗಳಾಗಿರ್ಬೋದು ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ನಮಗೆ ಕರ್ತವ್ಯ ನಿರ್ವಹಿಸಲಿಕ್ಕೆ ಆ, ಕುರ್ಚಿ, ಟೇಬಲ್ ಅಥವಾ ಯಾವುದೇ ಸುಸಜ್ಜಿತವಾದ ಕಟ್ಟಡ ಇಲ್ಲದೆ ಇರುವುದು, ಈ ರೀತಿ ಇರೋದ್ರಿಂದ ನಾವು ಸರ್ಕಾರಿ ಕೆಲಸಗಳನ್ನ ನಿರ್ವಹಣೆ ಮಾಡಲಿಕ್ಕೆ ತುಂಬಾ ನಮಗೆ ತೊಂದರೆ ಆಗ್ತಾ ಇದೆ. ಅದಕ್ಕಾಗಿ ನಮಗೆ ಸುಸಜ್ಜಿತವಾದ ಮೊಬೈಲ್ ಆಗಲಿ, ಇಂಟರ್ನೆಟ್ ಸೌಲಭ್ಯ ಆಗಲಿ ಅಥವಾ ಕರೆನ್ಸಿ ಆಗಲಿ ತಾವು ನೀಡಿದ್ರೆ ಆದ್ರೆ ನಮಗೆ ಸಾರ್ವಜನಿಕ ವಲಯದಲ್ಲಿ ನಾವು ಆ, ತಾಂತ್ರಿಕ ಕೆಲಸಗಳನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಿಕೊಡ್ಲಿಕ್ಕೆ ಅನುಕೂಲ ಆಗ್ತದೆ.
ಜೊತೆಗೆ ಈ rule six K C S R ನಿಯಮವನ್ನು ತಾವು ತೆಗೆದುಹಾಕಿ ನಮ್ಮ ಕಂದಾಯ ಇಲಾಖೆಯ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಈ ವರ್ಗಾವಣೆ ಅಂತಕ್ಕಂಥದ್ದನ್ನ ಆ, ಮರೀಚಿಕೆಯನ್ನಾಗಿ ಮಾಡಿದ್ದೀರಿ. ದಯವಿಟ್ಟು ಬೇರೆ ಬೇರೆ ಜಿಲ್ಲೆಗಳಿಂದ ನಮ್ಮ ಇಲಾಖೆಯಲ್ಲಿ ನೇಮಕಾತಿ ಹೊಂದಿರತಕ್ಕಂಥ ಸಹೋದ್ಯೋಗಿಗಳಿಗೆ ಅವರ ತಮ್ಮ ಸ್ವಂತ ಜಿಲ್ಲೆಗಳಿಗೆ ವರ್ಗಾವಣೆಯನ್ನ ಮಾಡಿ ಆ, ಸಾರ್ವಜನಿಕ ಕೆಲಸಗಳನ್ನ ಮಾಡಿಕೊಡ್ಲಿಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಈ ಮೂಲಕ ಗ್ರಾಮ ಆಡಳಿತಾಧಿಕಾರಿಗಳ ಪರವಾಗಿ ವಿನಂತಿಸ್ತಾ ಇದ್ದೇನೆ. ಮುಂದುವರಿದು ನೀವು ಎಲ್ಲ ತಾಂತ್ರಿಕ ಕೆಲಸಗಳನ್ನ ನಮಗೆ ಕೇಳ್ತಾ ಇದ್ದೀರಿ, ಬಟ್ ನಮಗೆ ನೀಡ್ತಾ ಇರೋ ಹುದ್ದೆ ತಾಂತ್ರಿಕೇತರ ಹುದ್ದೆಯ ವೇತನವನ್ನ ನಾವು ತಾವು ನೀಡ್ತಾ ಇದ್ದೀರಿ. ದಯವಿಟ್ಟು ಸುಮಾರು ಆ್ಯಪ್ಗಳಲ್ಲಿ ನಾವು ಕರ್ತವ್ಯ ನಿರ್ವಹಿಸ್ತಾ ಇರುವುದರಿಂದ ನಮಗೆ ತಾಂತ್ರಿಕ ಹುದ್ದೆಯ ವೇತನ ಮತ್ತು ಸೇವಾ ಸೌಲಭ್ಯಗಳನ್ನು ನೀಡಬೇಕು ಅಂತ ಹೇಳಿ ನಾನು ಈ ಮೂಲಕ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತದ ಪರವಾಗಿ ಆ, ಗಣ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದಿಂದ ರಾಜ್ಯಾದ್ಯಂತ ಹಮ್ಮಿಕೊಂಡಿರುವಂತಹ ಮುಷ್ಕರ ಎರಡನೇ ದಿನಕ್ಕೆ ಕಾಲಿಟ್ಟಿರುವಂತಹದ್ದು. ಮುಖ್ಯವಾಗಿ ಹೇಳ್ಬೇಕಂತಂದ್ರ ಗ್ರಾಮ ಆಡಳಿತ ಅಧಿಕಾರಿ ಅಂತ ನಾವೇನ್ ನೇಮಕ ಆಗಿವಿ, ಅಧಿಕಾರ ಅನ್ನುವಂಥದ್ದು ಹೆಸರಿಗೆ ಮಾತ್ರ ಆಗೇತಿ. ನಮಗೊಂದ್ ಕುಂದ್ರಾಕ ನಿಂದ್ರಾಕ ಆ, ನಮಗೆ ಆದಂತಹ ಒಂದು ಆ, ಕುರ್ಚಿ ಆಗ್ಲಿ ಟೇಬಲ್ ಆಗ್ಲಿ ಯಾವುದೇ ಒಬ್ಬ ಅಧಿಕಾರಿ ಅನ್ನುವಂಥವನಿಗೆ ಕನಿಷ್ಠ ಸೌಲಭ್ಯಗಳನ್ನು ಕೊಡದೆ ನಮ್ಮಿಂದ ನೂರ ಎಂಟು ಕೆಲಸಗಳನ್ನ ತೆಗೆದುಕೊಳ್ಳಿರುವಂತ ತೆಗೆದುಕೊಳ್ಳುತ್ತಿರುವಂತಹ ಒಂದು ಸರ್ಕಾರ ಅವ್ರ ಕಣ್ಣಿಗೆ ನಾವು ಒಂಥರ ಜೋಕರ್ ಆದಂಗ ಆಗಿವ್ರಿ. ಯಾಕಂತಂದ್ರ ನಮ್ ಕಡೆಯಿಂದ ಎಲ್ಲಾ ಕೆಲಸಗಳನ್ನು ತಗೋತಾರ, ಆದ್ರ ನಮ್ಗೆ ಏನ್ ಸೌಕರ್ಯಗಳನ್ನ ಕೊಡ್ಬೇಕು ಅದು ಕೊಡ್ತಾ ಇಲ್ಲ. ನಾವ್ ಕೆಲಸ ಮಾಡಕ್ ರೆಡಿ ಅದೇವಿ, ಒಂದಲ್ಲ ಹತ್ ಕೆಲಸ ಮಾಡ್ತೀವಿ. ಒಂದ್ ಯೋಜನೆ ಬಂತಂದ್ರ ಅವ್ರ ಮನಿ ಮಠ ಹೋಗಿ ಆ, ಸಮಾಜದ ಕಟ್ಟ ಕಡೆ ವ್ಯಕ್ತಿಗೂ ಕೂಡ ನಾವು ಆ ಸೌಲಭ್ಯವನ್ನ ಒದಗಿಸುವಂತಹ ಕೆಲಸವನ್ನ ಮಾಡ್ತೀವಿ. ಆದ್ರೆ ನಮಗ್ ಅದಕ್ಕೆ ಮೂಲಭೂತವಾಗಿ ಏನ್ ಸೌಕರ್ಯ ಸೌಕರ್ಯಗಳನ್ನ ಕೊಡ್ಬೇಕು ಅದನ್ನ ಕೊಟ್ಟು ಕೆಲಸ ಕೇಳ್ರಿ. ನಾವು ಹಗಲು ರಾತ್ರಿ ಅನ್ನೋ ಅನ್ಲಾರ್ದನೆ ಕೆಲಸ ಮಾಡಕ್ ನಾವ್ ರೆಡಿ ಅದೀವಿ. ಆದ್ರ ಸರ್ಕಾರ ನಮಗ ನಮ್ಮ ಬೇಡಿಕೆಗಳನ್ನ ಸ್ಪಂದಿಸದೆ ನಾವೇನ್ ಕೇಳಾಕತ್ತೀವಿ, ಅದೇನೋ ಕೇಳ್ತಾರ, ಅದೇನೋ ಆಕತಿ, ಅದೇನೋ ಹೊಕ್ಕತಿ ಅನ್ನೋ ಲೆಕ್ಕಕ್ ನಾವ್ ಅದೇವಿ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂತಹ ಪರಿಸ್ಥಿತಿಯೊಳಗ್ ನಾವದೇವಿ. ದಯವಿಟ್ಟು ಆಮೇಲೆ ಅಂತರ್ಜಿಲ್ಲಾ ವರ್ಗಾವಣೆ ವಿಷಯವಾಗಿ ಬಂದಾಗ ನಮ್ಮ ಎಷ್ಟೋ ಮಹಿಳಾ ಒಂದು ನೌಕರಸ್ಥರಿಗೆ ಆಗುವಂತಹ ಒಂದು ಆ ಅವ್ಯವಸ್ಥೆ ಏನಂತಂದ್ರ, ಒಂದ್ ಕಡೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲಾರ್ನು ಬಿಟ್ಟು ನಾವ್ ಒಂದ್ ಕಡೆ ನೌಕರಿ ಮಾಡಾಕ್ ಬಂದ್ರ ಮಕ್ಳು ಇನ್ನೊಂದ್ ಕಡೆ ಸಾಲಿ ಕಲಿತಿರ್ತಾವ, ಅವ್ರನ್ನೂ ನೋಡಕ್ ಆಗದೆ ನಮ್ಮನ್ನ ನಾವು ಆ ಕೆಲಸದಲ್ಲಿ ತೊಡಗಿಸ್ಕೊಳ್ಳಕ್ ಆಗದೆ ಇರುವಂತಹ ಸ್ಥಿತಿಯೊಳಗ್ ನಾವಿದ್ದು ಆ ಎಷ್ಟೋ ಜನರಿಗೆ ಡಿವೋರ್ಸ್ ಆಗುವಂತಹ ಸನ್ನಿವೇಶ ಎದುರಾಗತ್ತಾವ. ಆಮೇಲೆ ದುಶ್ಚಟಗಳಿಗೆ ಬಲಿಯಾಗುವಂತಹ ಪರಿಸ್ಥಿತಿ ಬಂದದ. ಅನೇಕ ಸಾವು ನೋವುಗಳಿಗೆ ಇದಕ್ಕೆಲ್ಲ ಹೊಣೆ ಯಾರು ಅನ್ನುವಂತ ಯಕ್ಷ ಪ್ರಶ್ನೆ ನಮ್ಮೆಲ್ಲರನ್ನ ಕಾಡುವಂತದ್ದು. ಆದ್ದರಿಂದ ದಯವಿಟ್ಟು ನಮ್ಮ ಏನು ಸೂಕ್ತವಾದಂತಹ ಬೇಡಿಕೆಗಳದಾವ, ಗೌರ್ಮೆಂಟ್ ಅದನ್ನ ತಲೆ ತಲೆಯೊಳಗ್ ಹಾಕೊಂಡು ನಮಗ ಆ, ಸೂಕ್ತವಾದಂತಹ ಒಂದು ಬೇಡಿಕೆಗಳನ್ನ ಈಡೇರಿಸುವ ತನಕ ನಾವು ನಮ್ಮ ಆ ಕುಟುಂಬದೊಂದಿಗೆ ಸಹಿತ ಮುಷ್ಕರವನ್ನ ಮುಂದುವರಿಸ್ತೀವಿ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಧನ್ಯವಾದಗಳು.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಆಡಳಿತ ಕಚೇರಿ, ಕಂದಾಯ ಭವನ, ಕೆಂಪೇಗೌಡ ರಸ್ತೆ, ಬೆಂಗಳೂರು. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡಿರುವುದರ ದ್ಯೋತಕವಾಗಿ ಇವತ್ತು ಬಹುಜನ್ ಸಮಾಜ ಪಾರ್ಟಿ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ಬಾಗಲಕೋಟೆ ಜಿಲ್ಲಾ ಗ್ರಾಮ ಲೆಕ್ಕಾಧಿಕಾರಿಗಳು ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕಾ ತಹಶೀಲ್ದಾರ್ ಕಚೇರಿ ಎದುರುಗಡೆ ಅನಿರ್ದಿಷ್ಟಾವಧಿಯ ಮುಷ್ಕರವನ್ನ ತಮ್ಮ ಬೇಡಿಕೆ ಈಡೇರಿಕೆಗಾಗಿ ಹಾಕಿಕೊಂಡಿದ್ದು, ನಾವಿಲ್ಲಿ ಬಹುಜನ್ ಸಮಾಜ ಪಕ್ಷ ಜಿಲ್ಲಾ ಪದಾಧಿಕಾರಿಗಳು ಸರ್ಕಾರವನ್ನ ತಹಶೀಲ್ದಾರ್ ಸಾಹೇಬರಿಗೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೆ ತರಬೇಕಾಗಿರ್ತಕ್ಕಂಥ ವಿಷಯ ಏನಂದ್ರೆ, ಇಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳು ಹಳ್ಳಿಗಳಲ್ಲಿ ಒಂದು ರೂಮನ್ನ ಮಾಡಿಕೊಂಡು ಕಚೇರಿ ಮಾಡಿಕೊಂಡು ದಿನನಿತ್ಯದ ತಮ್ಮ ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತಾ ಇದ್ದಾರೆ. ಬಂಧುಗಳೇ, ಇಲ್ಲಿ ಏನು ಒಂದು ಸರ್ಕಾರ ತಹಶೀಲ್ದಾರ್ ಕಚೇರಿ ಆಗಿರ್ಬೋದು, ಜಿಲ್ಲಾಧಿಕಾರಿಗಳ ಕಚೇರಿ ಆಗಿರ್ಬೋದು, ಈ ಗ್ರಾಮ ಲೆಕ್ಕಾಧಿಕಾರಿಗಳ ಮಾ ಗ್ರಾಮ ಲೆಕ್ಕಾಧಿಕಾರಿಗಳು ಮಾಡ್ತಕ್ಕಂಥ ಒಂದು ಮೀನಮೇಷ ಏನಪ್ಪಾ ಅಂತಂದ್ರೆ, ಈ ಒಂದು ತಹಶೀಲ್ದಾರ್ ಆಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಹೊರಡ್ತಕ್ಕಂಥ ಇನ್ನಿತರ ಅಧಿಕಾರಿಗಳಾಗಿರ್ಬೋದು, ಗ್ರಾಮ ಲೆಕ್ಕಾಧಿಕಾರಿಗಳ ಭೇಟಿಗಾಗಿ ಅಥವಾ ತಾಲೂಕು ತಹಶೀಲ್ದಾರ್ ಕಚೇರಿಗೆ ಭೇಟಿಯಾಗಿ ಇಲ್ಲಿ ಹೋಗ ಹೋಗುವುದಾಗಿರ್ಬೋದು, ಯಾವುದೇ ಕೆಲಸ ಕಾರ್ಯಗಳಿಗೆ ಅಡ್ಡಾಡಿದ್ರು ಈ ಒಂದು ತಹಶೀಲ್ದಾರ್ ಕಚೇರಿ ಮತ್ತು ಜಿಲ್ಲಾಧಿಕಾರಿಗಳ ಅಧಿಕಾರಿಗಳು ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ, ಅವತ್ತಿನ ದಿನ ತಮ್ಮ ತಮ್ಮ ಟಿ ಎ ಡಿ ಎ ಸರ್ಕಾರದ ಒಂದು ಖರ್ಚಿನಲ್ಲಿ ಅವರು ಪಡ್ಕೊಂಡು ಅವರು ತಮ್ಮ ಟಿ ಎ ಡಿ ಎನ್ನ ತೆಗೆದುಕೊಳ್ತಾ ಇದ್ದಾರೆ. ಬಂಧುಗಳೇ, ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತಿಕೊಂಡು ಸಂವಿಧಾನ ಹೇಳ್ತಾ ಇದೆ. ಆದ್ರ ಇಲ್ಲಿ ಕಡಿಮೆ ಸಂಬಳದಲ್ಲಿ ಸ್ವಂತ ಖರ್ಚು ಮಾಡಿಕೊಂಡು ಈ ತಲಾಟಿ ವೃಂದ ಕಾರ್ಯನಿರ್ವಹಿಸ್ತಾ ಇದೆ. ಆದ್ರಿಂದ ಹೆಚ್ಚಿನ ಕಾರ್ಯಭಾರ ಮಾಡೋದ್ರಿಂದ ಗ್ರಾಮ ಲೆಕ್ಕಾಧಿಕಾರಿಗಳು ಅವರಿಗೆ ಹೆಚ್ಚಿನ ಸವಲತ್ತುಗಳನ್ನ ಸರ್ಕಾರ ನೀಡುವಂತೆ ಸಂಬಂಧಪಟ್ಟಂತ ತಹಶೀಲ್ದಾರರು ಹಾಗೂ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಒತ್ತಾಯ ಒತ್ತಾಯವನ್ನು ತಂದು ಅವರೆಲ್ಲರಿಗೂ ಕೂಡ ಎಲ್ಲ ಮೂಲಭೂತ ಸೌಲಭ್ಯಗಳನ್ನ ಒದಗಿಸಬೇಕು ಅಂತಕ್ಕಂಥ ಮಾತನ್ನ ನಮ್ಮ ಬಹುಜನ್ ಸಮಾಜ ಪಾರ್ಟಿ ಬಾಗಲಕೋಟೆ ಜಿಲ್ಲಾ ಘಟಕದ ವತಿಯಿಂದ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ಬಂಧುಗಳೇ.
Thank you for tuning in to Bhima Hejje News.